ನಮಸ್ಕಾರ ಗುರು, welcome back my YouTube channel.
ಓಹೋ, ಬಾರೋ ಅಪರೂಪದ ಮುಳ್ಳಂದಿ.
ಮೊನ್ನೆ ಗೊಂಜಾಳ ಬಗ್ಗೆ ವಿಡಿಯೋ ಮಾಡೀನಿ ರೀ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನಾವು ಪಕ್ಕ ಉತ್ತರ ಕರ್ನಾಟಕ ಮಂದಿ ರೀ. ನಾವು ಗೊಂಜಾಳ ಅಂತೀವಿ ರೀ, ಮತ್ತು ಮತ್ತೊಂದು ಕಡೆ ಮೆಕ್ಕೆಜೋಳ ಅಂತಾರೆ. ಅದಕ್ಕೆ ಯಾವ್ಯಾವ ಔಷಧಿ ಯೂಸ್ ಮಾಡ್ತೀವಿ ನೋಡೋಣ ಬರ್ರಿ. ಇದು ನೋಡ್ರಿ, NPK 19-19 ರೀ. ಏನಂದ್ರೆ ನೈಟ್ರೋಜನ್, ಪಿ ಅಂದ್ರೆ ಫಾಸ್ಫರಸ್, ಕೆ ಅಂದ್ರೆ ಪೊಟ್ಯಾಷಿಯಮ್. ಏನಂದ ಯೂರಿಯಾ ಅದಕ್ಕೆ ಬಳಸ್ತೀವಿ ರೀ, ಎಲೆ ಹಸ್ರಲ್ಲಾಗ. ಮತ್ತು ಪೊಟ್ಯಾಷಿಯಮ್ ಇದನ್ನು ಬೇರ ಮತ್ತು ಅದು ದಂಟದ ಮಾಲಕ್ ಬಳಸ್ತೀವಿ ರೀ. ಇದು ನೋಡ್ರಿ ಪೆಗ್ ಇದ ಅಂದ್ರೆ ಇದನ್ರಿ, ಇದು ಅಂಟ್ರಿ. ಮಳೆ ಆದ್ರೆ ಇದು ಔಷಧಿ ಎಲ್ಲ ತೊಳೆಯಂಗಿಲ್ಲ ರೀ, ಅದಕ್ಕೆ ಇದನ್ನ ಯೂಸ್ ಮಾಡ್ತೀವಿ ರೀ.
ನನ್ನ ಮೇಲೆ ಆಣೆ ಇಟ್ಟೇಳು. ಹಾ, ಹೇಳ್ರಪ್ಪ.
ಇದು ನೋಡ್ರಿ NANO UREA. Urea ತಳಗೆ ಬಡ್ಡಿಗೆ ಇಡೋಕ್ಕಿಂತ ಇದು ಬೆಸ್ಟ್ ನೋಡ್ರಿ ಸ್ಪ್ರೇ ಮಾಡೋದು. ಇದು ಇಪ್ಕೋ ಕಂಪ್ನಿಯವರ ತಯಾರು ಮಾಡಿ ಬಿಟ್ಟಾರ ನೋಡ್ರಿ ಇದನ್ನ. ಬೆಸ್ಟ್ ನೋಡ್ರಿ ಇದು. ಅದಕ್ಕಿಂತ ಭೀ ಇಳುವರಿ ಇಳುವರಿ ಪಚ್ಚ ಬರ್ತೈತಿ ಇದ್ರಲ್ಲಿ.
ಯಾವ ಇವು ಇವೆಲ್ಲ?
NANO UREA ನೋಡ್ರಿ ಇದು. ಮತ್ತು ಇದು ರೀ, ಇದು ನೋಡ್ರಿ Gadha ultra ರೀ. ಇದು ಬೆಳೆನ ರಕ್ಷಣೆ ಮಾಡ್ತೈತ್ರಿ. ಮತ್ತು ಇದು ಬಂದು ಇದಂತ ಎಲ್ಲರಿಗೂ ಗೊತ್ತೈತ್ರಿ, ಶಾವಿಗೆ ಎಳೆ ನೋಡ್ರಿ ಇದು. ಇದು ಹುಳುಗಳ್ನೆಲ್ಲ ಕೊಲ್ತೈತ್ರಿ. ಅಂತ ಇನ್ನೊಂದು ಮಾಡ್ತೀವಿ ನೋಡ್ರಿ, ಯಾವುದಂದ್ರೆ COREGEN ರೀ. ಅದು ಬೆಸ್ಟ್ ಇಲ್ಲ, ಎಲ್ಲಕ್ಕಿಂತ ಬೆಸ್ಟ್ ನೋಡ್ರಿ.